ಸಂಘದಿಂದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು ವಿತರಣೆ. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಮಹಿಳಾಧ್ಯಕ್ಷ ಹಾಗೂ ಶಿಕ್ಷಣ ಪ್ರೇಮಿ ಯಶೋಧರ ಅವರ ನೇತೃತ್ವದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಪೆನ್ನು ಪರಿಕರಗಳನ್ನು ವಿತರಣೆ ಮಾಡಿದರು. ಪಟ್ಟಣ ಸೇರಿದಂತೆ ತಾಲೂಕಿನ ಕಾಗ್ನೂರು, ಹೊನ್ನಾಕನಹಳ್ಳಿ, ಮದಲಘಟ್ಟ, ಕೊಂಬಳಿ ಸೇರಿದಂತೆ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು, ಪೆನ್ಗಳನ್ನು ಸೇರಿದಂತೆ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು, ಕರ್ನಾಟಕ ರಾಜ್ಯ ರೈತ ಸಂಘದ ಹಡಗಲಿ ಘಟಕದ ಮಹಿಳಾ ಪದಾಧಿಕಾರಿಗಳಾದ ನೀಲಮ್ಮ, ಹುಲಿಗೆಮ್ಮ, ಕರಿಯಮ್ಮ, ಮೈಲಮ್ಮ ಮತ್ತು ಸಾಮಾಜಿಕ ಕಾರ್ಯಕರ್ತ ಪ್ರಭಾಕರ್ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ.
ಧನ್ಯವಾದಗಳನ್ನು. ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ CRP sir, ಆಮೇಲೆ ಈರಣ್ಣ ಸರ್, ನಮ್ಮ ಇನ್ನೊಬ್ಬ ಹಿರಿಯ ಶಿಕ್ಷಕರಾಗಿದ್ದ ಈರಣ್ಣ ಸರ್, ಮುಖ್ಯ ಗುರುಗಳು ತಿಮ್ಮಕ್ಕ ಟೀಚರ್, ಆಮೇಲೆ ನಮ್ಮೆಲ್ಲ ಶಿಕ್ಷಕರನ್ನು ಸಹ ಈ ಒಂದು ಧನ್ಯವಾದಗಳನ್ನು. ಈ ಒಂದು ಕಾರ್ಯಕ್ರಮ ನೀವು ಪುಸ್ತಕಗಳ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಒಂದು ಎರಡು ಮಾತು ಹೇಳಿ. ನಿಮ್ಮ
ನೀವು ಮಾತಾಡ.
ನಿಮ್ಮ ಮಾತಕ್ಕಂಥ ಉದ್ದೇಶ ಅದನ್ನು ಹೇಳಿ.
ಏನಿಲ್ಲ, ಒಟ್ಟು ಒಳ್ಳೇದಾಗ ಮಕ್ಕಳು. ಈಗೆಲ್ಲ ಪ್ರೈವೇಟ್ ಸ್ಕೂಲ್ ಹೋಗೋ ಬೇಡ ಅಂತ ಈಗ
ಅದೇ ಹೇಳ್ಬಿಡ್ರಿ.
ಈ ಕಾಗನೂರು ಶಾಲೆಯ ಮುಖ್ಯ ಗುರುಗಳೇ, ಸಿಬ್ಬಂದಿ ವರ್ಗದವರೇ, CRP ಸಾಹೇಬ್, ಇವತ್ತು ದಾನವನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಆದರೆ ವಿದ್ಯಾಮಕ್ಕಳಿಗೆ ಮಾಡ್ತಕ್ಕಂಥದ್ದು ಕಡಿಮೆ. ಆದ್ದರಿಂದ ಒಂದು ಕವಿವಾಣಿ ಈ ರೀತಿ ಇದೆ. ಈ ಕವಿವಾಣಿಯನ್ನು ತಿಳಿಸಿ ನಂತರ ಒಂದು ಯಶೋದಮ್ಮನವರ ಬಗ್ಗೆ ನಾನು ಮಾತಾಡ್ತೀನಿ. ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಆಸ್ತಿಗಳೆಲ್ಲ ಗಂಗೆಯ ಪಾಲು, ವಸ್ತುಗಳೆಲ್ಲ ಅಗಸನ ಪಾಲು, ನಾವು ಹೂತಿಟ್ಟಿರ್ತಕ್ಕಂಥ ಧನವು ಧರಣಿಯ ಪಾಲು. ಹೀಗೆ ಮಗನು ಹಾಕುವ ಪಿಂಡ ಕಾಗೆಯ ಪಾಲು. ತಾನು ಮಾಡಿರ್ತಕ್ಕಂಥ ಸೇವೆ ಏನಿದೆ, ದಾನ ಧರ್ಮ ನಿಸ್ವಾರ್ಥ ಸೇವೆ ಮಾತ್ರ ನಮ್ಮ ಪಾಲು ಅಂತಕ್ಕಂಥದ್ದನ್ನು ಈ ಕವಿವಾಣಿಯಲ್ಲಿ ಹೇಳಿದ್ರು. ನೋಡಿ, ಇವತ್ತು ನಾವು ಮಾಡ್ತಕ್ಕಂಥ ದಾನ ಧರ್ಮ ನಿಸ್ವಾರ್ಥ ಸೇವೆ, ಈ ಸೇವೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಸೇವೆಯ ಒಂದು ಫಲ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ. ನೋಡಿ, ಇವತ್ತು ನಾವೆಲ್ಲ ಜೀವ ಇರುವಾಗಲೇ ಮಾಡಬೇಕು. ನಾವೆಲ್ಲ ಇದ್ದಾಗ ಮಾಡಿದಾಗ ಮಾತ್ರ ಈ ಸೇವೆ ಅಂತಕ್ಕಂಥದ್ದು ಬರುತ್ತೆ. ಈ ಯಶೋದಮ್ಮ ಅವರು ಒಂದು ನಮ್ಮ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ತಾಯಿಯಾಗಿ ಇಂಥ ಸೇವೆಯನ್ನು ಮಾಡ್ತಕ್ಕಂಥ ಭಗವಂತ ಆ ತಾಯಿಗೆ ಕೊಟ್ಟಿದ್ದಾನಂದ್ರೆ ಇದು ಬಹಳ ಮೆಚ್ತಕ್ಕಂಥ ವಿಚಾರ. ಆದ್ರಿಂದ ಕೆಲವರು ಇರ್ತಾರೆ, ಬೇಕಾದಷ್ಟು ಶ್ರೀಮಂತಿಕೆ ಅದು ಇದು ಎಲ್ಲ ಇರುತ್ತೆ, ಆದರೆ ಕೊಡ್ತಕ್ಕಂಥ ಗುಣ ಇರಲ್ಲ, ಕೊಡ್ತಕ್ಕಂಥ ಭಾವನೆ ಬೇಕು ನಮ್ಮಲ್ಲಿ. ಇವತ್ತು ನಮ್ಮ ದೊಡ್ಡಪ್ಪನವರು ಈ ಶಾಲೆಗೆ ದಾನವನ್ನಾಗಿ ಕೊಟ್ಟು ಹೋಗಿದ್ದಾರೆ. ಇದರಲ್ಲಿ ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಅವರ ಹೆಸರು ಕೂಡ ಅಜರಾಮರವಾಗಿ ಉಳಿತಕ್ಕಂಥದ್ದು ಅಂತ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಯಶೋದಮ್ಮ ತಾಯಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಭಗವಂತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಗನೂರು ಗ್ರಾಮದ ಶಾಲೆಯ ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರಿಗೂ ಮತ್ತು ಅಂಗನವಾಡಿ ಶಿಕ್ಷಕರಿಗೂ ಎಲ್ಲರಿಗೂ ವಂದಿಸಿ, ಈ ಮಕ್ಕಳಿಗೂ ಕೂಡ ನಾನು ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.